modi ವಿರುದ್ಧವೂ ನಡೆಯುತ್ತಾ ಪ್ರಾಸಿಕ್ಯೂಷನ್? ಚುನಾವಣಾ ಬಾಂಡ್ ಅಕ್ರಮದ ರೂವಾರಿ ಯಾರು? ರೈಲ್ವೆ ದುರಂತಗಳು, ಪರೀಕ್ಷಾ ಅಕ್ರಮಗಳಿಗೆ ಹೊಣೆ ಯಾರು? ಸಿಎಂ siddaramaiah ಮೇಲೆ ಮುಡಾ ಪ್ರಕರಣವನ್ನ ಹೊರಿಸಲಾಗುತ್ತಿದೆ. ದೂರು ಕೇಳಿ ಬಂದ ತಕ್ಷಣ ರಾಜ್ಯಪಾಲರು ಸಿಎಂ siddaramaiah ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ದೇಶದ ಪ್ರಧಾನಮಂತ್ರಿಯಾಗಿರೋ narendra modi ಅವರ ಮೇಲೂ ದೂರು ಕೇಳಿ ಬಂದ್ರೆ ರಾಷ್ಟ್ರಪತಿಗಳು ಅವರಿಗೂ ನೋಟಿಸ್ ಕೊಡ್ತಾರಾ? ಪ್ರಧಾನಿ modi ಅವರಿಗೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗುತ್ತಾ ಅನ್ನೋ ಚರ್ಚೆಗಳು ನಡೆಯುತ್ತವೆ. ಅಷ್ಟಕ್ಕೂ ಕೇಂದ್ರ ಸರ್ಕಾರದ ವಿರುದ್ಧ ಕೇಳಿ ಬಂದಿರೋ ಗಂಭೀರ ಆರೋಪಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸರ್ಕಾರ BJPಯೇತರ ರಾಜಕೀಯ ಪಕ್ಷಗಳು ಅಧಿಕಾರ ನಡೆಸುತ್ತಿರೋ ರಾಜ್ಯ ಸರ್ಕಾರಗಳ ಮೇಲೆ ತನಿಖಾ ಸಂಸ್ಥೆಗಳನ್ನ ಚೂಬಿಟ್ಟು ಸವಾರಿ ಮಾಡ್ತಾ ಇದೆ ಅನ್ನೋ ಆರೋಪವಿದೆ. ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರ ಮೇಲೂ ರಾಜಕೀಯ ದುರುದ್ದೇಶದಿಂದಲೇ ಕೇಂದ್ರ bjp ಸರ್ಕಾರ ಅರೆಸ್ಟ್ ಮಾಡಿಸಿದೆ ಅಂತೇಳಿ ಎಎಪಿ ಮುಖಂಡರು ಆರೋಪಿಸುತ್ತಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರನ್ನ ನೇರವಾಗಿ ಎದುರಿಸಲಾಗದೆ ಪಿತೂರಿ ನಡೆಸಿ ಬಂಧನಕ್ಕೆ ಒಳಗಾಗುವಂತೆ ಮಾಡಿದ್ದಾರೆ. ಹೇಡಿಗಳು ಕುತಂತ್ರ ಪಿತೂರಿ ಮಾರ್ಗ ಅನುಸರಿಸುತ್ತಾರೆ ಅಂತೇಳಿ ಪ್ರಧಾನಿ narendra modi ಅವರ ವಿರುದ್ಧ ಎಎಪಿ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಕಳೆದ ಏಪ್ರಿಲ್ನಲ್ಲಿ ವಾಗ್ದಾಳಿ ನಡೆಸಿದ್ರು. ಜೊತೆಗೆ ಚುನಾವಣಾ ಬಾಂಡ್ ಅಕ್ರಮದ ರೂವಾರಿ ಪ್ರಧಾನಿ narendra modi ಅವರು ಅಂತೇಳಿ ಆರೋಪಿಸಿದ ಮುಖ್ಯಮಂತ್ರಿ ಚಂದ್ರು ಪ್ರಧಾನಿಯವರನ್ನ ಕೂಡಲೇ ಬಂಧಿಸಬೇಕು ಅಂತಾನೂ ಆಗ್ರಹಿಸಿದ್ರು. ಹಾಗಾದ್ರೆ ಮುಡಾ ಪ್ರಕರಣದಲ್ಲಿ siddaramaiah ಪಾತ್ರ ಏನೂ ಇಲ್ಲದಿದ್ರು ಅವರನ್ನ ಆರೋಪಿ ಅಂತ ಬಿಂಬಿಸೋದಾದ್ರೆ ಪ್ರಧಾನಿ narendra modi ಅವರ ಸರ್ಕಾರದ ಮೇಲೆ ಚುನಾವಣಾ ಬಾಂಡ್ ಅಕ್ರಮ ನಡೆದಿರೋದು ಜಗತ್ ಜಾಹೀರಾಗಿದ್ರು. ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದನ್ನ ಯಾಕೆ ಲೋಕಸಭಾ ಚುನಾವಣಾ ಟೈಮಲ್ಲಿ ಹೈಲೈಟ್ ಮಾಡಲಿಲ್ಲ? ಕಳೆದ ಡಿಸೆಂಬರ್ ನಿಂದ ಏಪ್ರಿಲ್ ವರೆಗೂ ಚುನಾವಣಾ ಬಾಂಡ್ ಅಕ್ರಮದ ಸುದ್ದಿಯಾದ್ರೂ ಏಪ್ರಿಲ್ ನಂತರ ಚುನಾವಣಾ ಬಾಂಡ್ ಅಕ್ರಮದ ಬಗ್ಗೆ ಹೆಚ್ಚು ಸುದ್ದಿಯಾಗ್ಲಿಲ್ಲ, ಸದ್ದು ಮಾಡ್ಲಿಲ್ಲ ಯಾಕೆ? ಅಂದ್ರೆ ದೇಶದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು bjp ಪರವಾಗಿದ್ವಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ನಿಮ್ಗೆ ಗೊತ್ತಿರ್ಲಿ, ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಚುನಾವಣಾ ಬಾಂಡ್ಗಳನ್ನ ಯಾರು ಖರೀದಿಸುತ್ತಾರೆ ಎಂಬ ವಿವರ ಬಹಿರಂಗಕ್ಕೆ ಇರುವ ನಿಷೇಧ, ಖರೀದಿ ಮತ್ತು ನಗದೀಕರಿಸಿಕೊಳ್ಳುವ ಸ್ವರೂಪವು ಅಪಾರದರ್ಶಕವಾಗಿದೆ ಎಂಬುದರ ಬಗ್ಗೆ ಸಾಮಾಜಿಕ ಕಾರ್ಯಕರ್ತರು ಮತ್ತು ಕೆಲವು ವಿರೋಧ ಪಕ್ಷಗಳು ಆಕ್ಷೇಪ ವ್ಯಕ್ತಪಡಿಸಿದ್ವು. ಆದ್ರೆ ಚುನಾವಣಾ ಬಾಂಡ್ ಯೋಜನೆ ಜಾರಿಗೆ ತರುವ ಮುನ್ನವೇ ಭಾರತೀಯ ರಿಸರ್ವ್ ಬ್ಯಾಂಕ್ ಅದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿತ್ತು. ಈ ಆಕ್ಷೇಪವನ್ನ ಕಸದ ಬುಟ್ಟಿಗೆ ಎಸೆದಿದ್ದ ಕೇಂದ್ರ ಹಣಕಾಸು ಸಚಿವಾಲಯವು ಯೋಜನೆ ಜಾರಿಗೆ ಒಪ್ಪಿಗೆ ನೀಡಿತ್ತು. ಚುನಾವಣಾ ಬಾಂಡ್ಗಳ ಮೂಲಕ 6 ವರ್ಷಗಳಲ್ಲಿ BJPಗೆ 6,566 ಕೋಟಿ ರೂಪಾಯಿ ಸಂದಾಯವಾಗಿತ್ತು ಅಂತೇಳಿ ರಾಜ್ಯದ ಅತ್ಯಂತ ವಿಶ್ವಾಸಾರ್ಹ ಪತ್ರಿಕೆ ಪ್ರಜಾವಾಣಿ ಇದನ್ನ ವರದಿ ಮಾಡಿತ್ತು. ಜೊತೆಗೆ ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ನೀಡುವುದು ಅಸಂವಿಧಾನಿಕ ಅಂತೇಳಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದೆ. ಹೀಗಿದ್ದ ಮೇಲೆ ಚುನಾವಣಾ ಬಾಂಡ್ಗಳ ಮೂಲಕ ದೇಣಿಗೆ ಪಡೆದ bjp ಪಕ್ಷದ ವಿರುದ್ಧ ಅದೇಕೆ ತನಿಖೆ ನಡೆಯುತ್ತಿಲ್ಲ? ಕೆಲವೇ ಕೆಲವು ಕಂಪನಿಗಳ ಮೂಲಕ ಅದೇಕೆ ನೂರಾರು ಸಾವಿರಾರು ಕೋಟಿ bjp ಪಕ್ಷಕ್ಕೆ ಸಂದಾಯವಾಗಿತ್ತು? ಈ ಬಗ್ಗೆ ಅದೇಕೆ ತನಿಖೆ ನಡೆದಿಲ್ಲ? ಈ ಬಗ್ಗೆ ಸಾಮಾಜಿಕ ಕಾರ್ಯಕರ್ತರು ರಾಷ್ಟ್ರಪತಿಗಳಿಗೆ ಅದೇಕೆ ಪತ್ರ ಬರೆಯಲಿಲ್ಲ? ಪ್ರಧಾನಿ narendra modi ಅವರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಅದೇಕೆ ಕೇಳಲಿಲ್ಲ? ಇಷ್ಟು ದಿನ ಪ್ರತಿಪಕ್ಷಗಳು ಕೂಡ ಈ ವಿಷಯವನ್ನ ದೊಡ್ಡ ರಂಪ ಮಾಡಲಿಲ್ಲ ಏಕೆ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ.
ದೇಶದ ಜನರ ಮೇಲೆ ಸಾಲದ ಹೊರೆ, ಇದೇನಾ ಪ್ರಧಾನಿ ಮೋದಿ ಸಾಧನೆ? bjp ಕೇಂದ್ರ ಸರ್ಕಾರ ಕಳೆದ 10 ವರ್ಷದಲ್ಲಿ ದೇಶಕ್ಕೆ ನೀಡಿದ ಕೊಡುಗೆ ಅಂದ್ರೆ ಬೃಹತ್ ಮೊತ್ತದ ಸಾಲ ಮಾತ್ರ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಸ್ವತಂತ್ರ ನಂತರ 2014ರವರೆಗೆ ದೇಶದ ಸಾಲ 53 ಲಕ್ಷ ಕೋಟಿ ರೂಪಾಯಿಗಳು ಮಾತ್ರವಿತ್ತು. ಆದ್ರೆ ಕೇವಲ 10 ವರ್ಷಗಳ ಆಡಳಿತದಲ್ಲಿ ಸಾಲವನ್ನ 185 ಲಕ್ಷ ಕೋಟಿ ರೂಪಾಯಿಗಳಿಗೆ ತಲುಪಿಸಿದ ಕೇಂದ್ರ bjp ಸರ್ಕಾರ ದೇಶವನ್ನ ಸಾಲದ ಕೂಪಕ್ಕೆ ತಳ್ಳಿದೆ. ಇಷ್ಟು ದೊಡ್ಡ ಮೊತ್ತದ ಸಾಲಕ್ಕೆ ತಕ್ಕಂತೆ ಅಭಿವೃದ್ಧಿ ಕಾರ್ಯಗಳು ಕಾಣುವುದಿಲ್ಲ. ಜನರ ತೆರಿಗೆ ಸುಲಿಗೆಯಿಂದ ಪಡೆಯುವ ಹಣ, ಸಾಲದಿಂದ ಪಡೆದ ಹಣ, ಸರ್ಕಾರಿ ಆಸ್ತಿಗಳನ್ನ ಮಾರಾಟ ಮಾಡಿದ ಹಣ ಸೇರಿದಂತೆ ವಿವಿಧ ಮೂಲಗಳಿಂದ ಸಂಗ್ರಹಿಸಿದ ಹಣ ಎಲ್ಲಿ ವಿನಿಯೋಗವಾಗುತ್ತಿದೆ, ಆ ಹಣದಿಂದ ಎಲ್ಲಿ ಅಭಿವೃದ್ಧಿಯಾಗುತ್ತಿದೆ ಎನ್ನುವ ಪ್ರಶ್ನೆಗೆ ಕೇಂದ್ರ ಸರ್ಕಾರ ಉತ್ತರಿಸುವುದಿಲ್ಲಬೇಕೆ? ಈ ಬೃಹತ್ ಮೊತ್ತದ ಸಾಲಕ್ಕೆ ಹೊಣೆ ಯಾರು ಅಂತೇಳಿ ರಾಜ್ಯ BJPಗರನ್ನ ರಾಜ್ಯ congress ಪ್ರಶ್ನೆ ಮಾಡಿದೆ. ಹಾಗಾದ್ರೆ IT, ED ಮತ್ತು ಸಿಬಿಐಗಳು ಅದೇಕೆ ಸ್ವಯಂ ಪ್ರೇರಿತವಾಗಿ ತನಿಖೆಗೆ ಮುಂದಾಗುತ್ತಿಲ್ಲ? ಕರ್ನಾಟಕದ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸ್ವಯಂ ಪ್ರೇರಿತವಾಗಿ ಎಂಟ್ರಿ ಕೊಟ್ಟ ಇಡಿ ಅಧಿಕಾರಿಗಳಿಗೆ ದೇಶದ ಖಜಾನೆ ಏನಾಗ್ತಿದೆ, ಅಲ್ಲಿ ನಡೆಯುತ್ತಿರೋ ಅಕ್ರಮದ ಬಗ್ಗೆ ಅದೇಕೆ ನಿಗಾ ವಹಿಸುತ್ತಿಲ್ಲ? ಇದಷ್ಟೇ ಅಲ್ಲ, ದಿಕ್ಕು ತಪ್ಪಿದ ಆಡಳಿತದಲ್ಲಿ ಹಳಿ ತಪ್ಪುವ ರೈಲುಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತಿದೆ. ಜಾರ್ಖಂಡ್ನಲ್ಲಿ ಇತ್ತೀಚೆಗೆ ಮತ್ತೊಂದು ರೈಲು ದುರಂತ ಸಂಭವಿಸಿದೆ. ರೈಲು ಹಳಿ ತಪ್ಪಿ ಹಲವು ಜನ ಸಾವು ನೋವಿಗೀಡಾಗಿದ್ದಾರೆ. ಜುಲೈ ತಿಂಗಳಿನಲ್ಲಿ ಇದು 4ನೇ ರೈಲು ಅಪಘಾತ. ಒಂದೇ ಭಾರತ್ ಹೆಸರಿನಲ್ಲಿ ಕೈ ಬೀಸುವ ಪ್ರಧಾನಿ ಮೋದಿ ಈ ಸಾಲು ಸಾಲು ರೈಲು ಅಪಘಾತಗಳ ಬಗ್ಗೆ ತುಟಿ ಬಿಚ್ಚುವುದಿಲ್ಲಬೇಕೆ? ರೈಲ್ವೆ ವ್ಯವಸ್ಥೆಯನ್ನ ಈ ಮಟ್ಟಿಗೆ ಕಳಪೆ ಹಂತಕ್ಕೆ ಕೊಂಡೊಯ್ದ ಕೀರ್ತಿ ಯಾರಿಗೆ ಸಲ್ಲಬೇಕು? ಪ್ರಧಾನಿ ಮೋದಿಗೋ ಇಲ್ಲ ರೈಲ್ವೆ ಸಚಿವರಿಗೋ? ಈ ಪ್ರಕರಣದಲ್ಲಿ ರೈಲ್ವೆ ಸಚಿವರಾಗ್ಲಿ ಇಲ್ಲ ಪ್ರಧಾನಿ ಮೋದಿಯವರಾಗ್ಲಿ ನೈತಿಕ ಹೊಣೆ ಹೊತ್ತು ಅದಕ್ಕೆ ರಾಜೀನಾಮೆ ಕೊಟ್ಟಿಲ್ಲ. ಇನ್ನ NEET UG ಪರೀಕ್ಷಾ ಅಕ್ರಮ, NET ಪರೀಕ್ಷಾ ಅಕ್ರಮಗಳಲ್ಲಿ ಸಾವಿರಾರು ಕೋಟಿ ಅವ್ಯವಹಾರ ನಡೆದಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಆದ್ರೆ ಈ ಬಗ್ಗೆ ತನಿಖೆ ಅದೇಕೆ ಚುರುಕು ಪಡೆದುಕೊಂಡಿಲ್ಲ? ಈ ಬಗ್ಗೆ ಪ್ರಧಾನಿ ಮೋದಿ ಅವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಯಾರು ರಾಷ್ಟ್ರಪತಿಗಳಿಗೆ ಪತ್ರ ಬರೆದಿಲ್ಲ ಯಾಕೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.